ಸಾಲ ಸೌಲಭ್ಯ ಕೊಡೋದಕ್ಕೂ ಕೂಡ ಈ ಸರ್ಕಾರ ಮುಂದಾಗಿದೆ. ಕೋಗಿಲು ನಿವಾಸಿಗಳಿಗೆ ಹನ್ನೊಂದು ಲಕ್ಷದ ಇಪ್ಪತ್ತು ಸಾವಿರ ರೂಪಾಯಿಗೆ one B H K one bedroom ಮನೆಯನ್ನ ಕೊಡೋದ್ರ ಜೊತೆಗೆ S C S T ಜಿಎಂಗೆ ವರ್ಗದವರಿಗೆ ರಾಜ್ಯ ಕೇಂದ್ರದ ಸಬ್ಸಿಡಿ, GBA ವತಿಯಿಂದ ಐದು ಲಕ್ಷ ಮನೆ ಖರೀದಿಗೆ ನೆರವು ನೀಡೋದಕ್ಕೂ ಕೂಡ ತೀರ್ಮಾನ ಮಾಡಿದೆ. ಸಚಿವ ಜಮೀರ್ ಅಹಮದ್ ಖಾನ್ ಇಂದ ಎಸ್ಸಿ ಎಸ್ಟಿಗಳಿಗೆ ಒಂದು ಪಾಯಿಂಟ್ ಏಳು ಸೊನ್ನೆ ಲಕ್ಷ ಸಾಲದ ಸೌಲಭ್ಯ, ಸಾಲದ ಭಾಗ್ಯ ಕೊಡೋದಕ್ಕೂ ಕೂಡ ಈಗ ಮುಂದಾಗಿರೋದು. ಎಸ್ಸಿ ಎಸ್ಟಿಗಳಿಗೆ ಈಗ ಪ್ರತಿ ಮನೆಗೆ ಒಂಬತ್ತು ಪಾಯಿಂಟ್ ಐದು ಸೊನ್ನೆ ಲಕ್ಷ ನೆರವು ನೀಡುವ ತೀರ್ಮಾನವನ್ನು ಮಾಡಿದ್ದಾರೆ. ಸಾಮಾನ್ಯ ವರ್ಗಕ್ಕೆ ಪ್ರತಿ ಮನೆಗೆ ಎಂಟು ಲಕ್ಷದ ಎಪ್ಪತ್ತು ಸಾವಿರ ನೆರವು ನೀಡುವ ತೀರ್ಮಾನವನ್ನ ಈ ಸರ್ಕಾರ ಮಾಡಿದೆ. ಆ ಮೂಲಕ ಯಾಕಿಷ್ಟು ಓಲೈಕೆ ಅವ್ರ ಮೇಲೆ ಅನ್ನೋದು ಈಗಿರೋ ಪ್ರಶ್ನೆ. ಕೇರಳದಲ್ಲಿ ಮುಂದೆ ಎಲೆಕ್ಷನ್ ಇದೆಯಲ್ಲ, ಆ ಕಾರಣಕ್ಕೋಸ್ಕರವ, kc venugopal ಹೇಳಿದ್ರು ಅನ್ನೋ ಕಾರಣಕ್ಕೋಸ್ಕರವ, ಅಥವಾ ಅಲ್ಪಸಂಖ್ಯಾತರ ಓಲೈಕೆಗಾಗಿಯ, ಏನು ಎತ್ತ ಅನ್ನೋದು ಎಲ್ಲರಿಗೂ ಕೂಡ ಈಗ ಆಶ್ಚರ್ಯ ತಂದಿದೆ, ಎಲ್ಲರಿಗೂ ಕೂಡ ಒಂದು ಪ್ರಶ್ನೆಯಾಗೆ ಉಳಿದಿದೆ. ನಮ್ಮ ಪ್ರತಿನಿಧಿ ಸತ್ತಾರ್ ಈಗ ನಮ್ಮ ಜೊತೆ ನೇರ ಸಂಪರ್ಕದಲ್ಲಿದ್ದಾರೆ. ಸತ್ತಾರ, ಯಾಕೆ ಈ ಓಲೈಕೆ, ಯಾಕಿಷ್ಟು ಅವರಿಗೆ ಇಷ್ಟೊಂದು ಅವಕಾಶ, ಏನ್ ಮಾಡೋದಕ್ಕೆ ಹೊರಟಿದೆ ಸರ್ಕಾರ? ಹಾಗಾದ್ರೆ ಏನೇನು ಭಾಗ್ಯ ಕರುಣಿಸಿದೆ ಇಲ್ಲಿವರೆಗೂ ಈ ಕೋಗಿಲೆ ಬಡಾವಣೆಗಳ ವಿಚಾರಕ್ಕೆ? ಸತ್ತರ್,
ರಂಜಿತ್, ಡಿಸೆಂಬರ್ ಇಪ್ಪತ್ತರಂದು ಮನೆ ಡೆಮಾಲಿಷನ್ ಮಾಡಿದ ನಂತರ ಎರಡು ದಿನದ ನಂತರ ಯಾವಾಗ ಕೇರಳ ಸಿಎಂ ಪಿನರಾಯಿ ವಿಜಯನ್ ಟ್ವೀಟ್ ಮಾಡಿದಂತಹ ಸಂದರ್ಭದಲ್ಲಿ kc venugopal ಕೂಡ ಒಂದು ಪೋಸ್ಟ್ ಅನ್ನು ಮಾಡ್ತಾರೆ. ಅದಾದ ನಂತರ ಎಲ್ಲೋ ಒಂದು ಕಡೆ ಸರ್ಕಾರ ಅಂದ್ರೆ ಡಿಸೆಂಬರ್ ಇಪ್ಪತ್ತರ ಡೆಮಾಲಿಷನ್ ಮಾಡುವಂತ ಸಂದರ್ಭದಲ್ಲಿ ಇದ್ದಂತಹ ನಿರ್ಧಾರಕ್ಕೂ kc venugopal ಅವರು ಟ್ವೀಟ್ ಮಾಡಿದಂತಹ ನಂತರದ ನಿರ್ಧಾರಕ್ಕೂ ಅಜಗಜಾಂತರ ವ್ಯತ್ಯಾಸ ಕಾಣ್ತಾ ಇದೆ. ಅದರ ಮುಂದುವರೆದ ಭಾಗ ಎಂಬಂತೆ ಇತ್ತೀಚೆಗೆ ಕೇವಲ ಎರಡು ದಿನದ ಹಿಂದೆ ಗೃಹ ಮಂಡಳಿ ಎದುರೊಂದು ಪ್ರೊಟೆಸ್ಟ್ ಆಗುತ್ತೆ. ಪ್ರೊಟೆಸ್ಟ್ ಏನಂದ್ರೆ ಅವರು ಆಕ್ಚುಲಿ ರಾಜೀವ್ ಗಾಂಧಿ ವಸತಿ ನಿಗಮದ ಯೋಜನೆ ಅಡಿ ಅವರು ಫಲಾನುಭವಿಗಳು ದುಡ್ಡನ್ನು ಕೂಡ ಕೊಟ್ಟಿರ್ತಾರೆ, ಅವರಿಗೆ ಫ್ಲಾಟ್ ಕೊಟ್ಟಿರ್ಲಿಲ್ಲ. ಇತ್ತೀಚೆಗೆ ನಿನ್ನೆ ಮತ್ತೆ ಒಂದಿಷ್ಟು ಜನ ಸೇರಿದ ಅವರು ಪ್ರಮುಖ ಕಾರಣ ಏನಂದ್ರೆ ಅವರಿಗೆ ಈ ಹಿಂದಿನ ದರ ಏನಿದೆ, ಈಗ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಜೂನ್ ಅಲ್ಲಿ ದರ ಪರಿಷ್ಕರಣೆ ಆಗಿತ್ತು, ಅದಕ್ಕಿಂತ ಮುಂಚೆ ಅವರು ಅಡ್ವಾನ್ಸ್ ಕೊಟ್ಟಿದ್ರು ಕೂಡ ಈ ಕಾವೇರಿ ನಿಗಮ ಯೋಜನೆ ಅವರಿಗೆ ಮನೆ ಅಲಾಟ್ ಆಗಿರ್ಲಿಲ್ಲ. ಈ ನಿನ್ನೆ ಹೋದಂತ ಸಂದರ್ಭದಲ್ಲಿ ಇತ್ತೀಚಿನ ದರ ಪರಿಷ್ಕರಣೆ ಏನಿದೆ ಅದನ್ನು ಕನ್ಸಿಡರ್ ಮಾಡಿದೆ ಅನ್ನೋ ಆಕ್ರೋಶ ಕೂಡ ವ್ಯಕ್ತಪಡಿಸಿದ್ರು. ಅಂದ್ರೆ ಅವರು ಈ ಹಿಂದೆ ಅಡ್ವಾನ್ಸ್ ಕೊಟ್ಟವರಿಗೂ ಕೂಡ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಜೂನ್ ಮೊದಲಿನ ನಿರ್ಧಾರ ಏನು ದರ ಏನಿದೆ ಅದನ್ನು ಕೂಡ ಅವ್ರು ರೆಡಿ ಇರಲಿಲ್ಲ. ಪರಿಷ್ಕರಣೆ ಆಗಿರುವಂತಹ ಹೆಚ್ಚುವರಿ ಆಗಿರುವಂತಹ ಹದಿಮೂರು ಲಕ್ಷದ ಇಪ್ಪತ್ತು ಸಾವಿರ ದರದ ಆಧಾರದ ಮೇಲೆ ಕೊಡೋಕೆ ಅವರು ಸಹ ಗೃಹ ಮಂಡಳಿ ಮುಂದಾಗಿದೆ ಅನ್ನೋ ಆರೋಪವನ್ನು ಮಾಡಿದ್ರು. ಹಾಗಾದ್ರೆ ಅಡ್ವಾನ್ಸ್ ಕೊಟ್ಟವರಿಗೆ ನೀವು ಈಗಿನ ದರ ಕನ್ಸಿಡರ್ ಮಾಡೋದಾದ್ರೆ ಹಾಗಾದ್ರೆ ಇವರಿಗೆ ಯಾಕೆ ಈ ಹಿಂದಿನ ದರ ಕನ್ಸಿಡರ್ ಮಾಡುತ್ತೆ ಅನ್ನೋ ಪ್ರಶ್ನೆ ಮೂಡುತ್ತೆ. ಕಾವೇರಿ ನಿಗಮ ವಸತಿ ಯೋಜನೆ ಯಾರೇ ಒಬ್ರು ಮನೆಯನ್ನು ಪಡ್ಕೋಬೇಕಾದ್ರೆ ಅದರ ಮೂಲ ದರ ಏನಿದೆ, ಈ ಹಿಂದೆ ಹನ್ನೊಂದು ಲಕ್ಷದ ಇಪ್ಪತ್ತು ಸಾವಿರ ಇತ್ತು, ಅದು ಎರಡ್ ಸಾವಿರದ ಇಪ್ಪತ್ನಾಲ್ಕರ ಜೂನ್ ಅಲ್ಲಿ ಪರಿಷ್ಕರಣೆ ಆಗಿ ಹದಿಮೂರು ಲಕ್ಷದ ಇಪ್ಪತ್ತು ಸಾವಿರ ಆಗಿತ್ತು. ಅಂದ್ರೆ ಕಾವೇರಿ ನಿಗಮ ಎರಡು ಸರ್ಕಾರಕ್ಕೆ ಬರೋದ್ರಿಂದ ಈಗ ಜಿ ಬಿ ಐದು ಲಕ್ಷ ಕೊಡುತ್ತೆ, ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡದವರಾದ್ರೆ ಜಿ ಬಿ ಐದು ಲಕ್ಷ ಕೊಡುತ್ತೆ, ಜೊತೆಗೆ ಕೇಂದ್ರ ಸರ್ಕಾರ ನಾಲ್ಕೂವರೆ ಲಕ್ಷ ಕೊಡುತ್ತೆ, ಉಳಿದವರನ್ನು ಎಸ್ ಸಿ ಎಸ್ ಟಿ ಅವರು ಕೊಡಬೇಕಾಗುತ್ತೆ. ಇನ್ನು ಅಲ್ಪಸಂಖ್ಯಾತರಾದಂತಹ ಸಂದರ್ಭದಲ್ಲಿ ಜಿ ಬಿ ಐದು ಲಕ್ಷ ಕೊಡುತ್ತೆ, ಕೇಂದ್ರ ಸರ್ಕಾರದಿಂದ ಮೂರು ಲಕ್ಷದ ಎಪ್ಪತ್ತು ಸಾವಿರ ಸಿಗುತ್ತೆ, ಉಳಿದ ಹಣವನ್ನು ಯಾರು ಫಲಾನುಭವಿಗಳು ಕೊಡಬೇಕಾಗುತ್ತೆ. ಬಟ್ ಈ ಪ್ರಕರಣದಲ್ಲಿ ಡಿಸೆಂಬರ್ ಇಪ್ಪತ್ತಕ್ಕಾಗಿ ಇರುವಂತಹ ಡೆಮಾಲಿಷನ್ಗೆ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಜೂನ್ ನ ಮೊದಲಿನ ಫ್ಲಾಟ್ ದರವನ್ನು ಯಾಕೆ ನಿರ್ಧಾರ ಮಾಡಿದ್ರು, ಅದರ ಮೇಲೆ ಯಾಕೆ ಹನ್ನೊಂದು ಲಕ್ಷದ ಇಪ್ಪತ್ತು ಸಾವಿರ ಇವರಿಗೆ ಕೊಡ್ತಾ ಇದ್ದಾರೆ, ಎಲ್ಲೊಂದು ಕಡೆ ಓಲೈಕೆ ಮಾಡ್ತಾ ಇದ್ದಾರೆ ಅನ್ನೋ ಪ್ರಶ್ನೆಯನ್ನು ಸಹಜವಾಗಿ ಬಿಜೆಪಿ ಸೇರಿದಂತೆ ಹಲವರು ಮಾಡ್ತಾ ಇದ್ದಾರೆ. ಅತ್ತ ಫಲಾನುಭವಿಗಳಿಗೆ ಯಾರು ಅರ್ಹರೋ ಅವರು ಅಡ್ವಾನ್ಸ್ ಕೊಟ್ಟರು ಕೂಡ ಅವ್ರಿಗೆ ಇತ್ತೀಚಿನ ದರ, ಆದ್ರೆ ಇಲ್ಲಿ ಒತ್ತುವರಿದಾರರಿಗೆ ಯಾಕೆ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಜೂನ್ ನ ಪರಿಷ್ಕರಣೆ ಮೊದಲನೇ ದರವನ್ನು ಯಾಕೆ ಕನ್ಸಿಡರ್ ಮಾಡಿದ್ರು ಅನ್ನೋ ಪ್ರಶ್ನೆಯನ್ನು ಕೂಡ ಈಗ ಬಿಜೆಪಿ ಸೇರಿದಂತೆ ಹಲವರು ಮಾಡಿದ್ದಾರೆ. ಈ ಘೋಷಣೆಯನ್ನು ಖುದ್ದು cm siddaramaiah ಅವರೇ ತಮ್ಮ ಪ್ರೆಸ್ ಮೀಟ್ ನಲ್ಲಿ ಮಾಡಿರುವುದರಿಂದ ಸಹಜವಾಗಿ ರಾಜಕೀಯ ವಲಯದಲ್ಲೂ ಕೂಡ ಭಾರಿ ಚರ್ಚೆಗೆ ಕಾರಣವಾಗಿದೆ. ರಂಜಿತ್.
ಓಕೆ, thank you ನಿಮ್ಮೆಲ್ಲ ಮಾಹಿತಿಗಾಗಿ ಸತ್ತರ್. ಸಾಲ ಸೌಲಭ್ಯ ಕೊಡೋದಕ್ಕೂ ಕೂಡ ಈ ಸರ್ಕಾರ ಮುಂದಾಗಿದೆ. ಕೋಗಿಲು ನಿವಾಸಿಗಳಿಗೆ ಹನ್ನೊಂದು ಲಕ್ಷದ ಇಪ್ಪತ್ತು ಸಾವಿರ ರೂಪಾಯಿಗೆ one B H K one bedroom ಮನೆಯನ್ನ ಕೊಡೋದ್ರ ಜೊತೆಗೆ S C S T ಜಿಎಂಗೆ ವರ್ಗದವರಿಗೆ ರಾಜ್ಯ ಕೇಂದ್ರದ ಸಬ್ಸಿಡಿ, GBA ವತಿಯಿಂದ ಐದು ಲಕ್ಷ ಮನೆ ಖರೀದಿಗೆ ನೆರವು ನೀಡೋದಕ್ಕೂ ಕೂಡ ತೀರ್ಮಾನ ಮಾಡಿದೆ. ಸಚಿವ ಜಮೀರ್ ಅಹಮದ್ ಖಾನ್ ಇಂದ ಎಸ್ಸಿ ಎಸ್ಟಿಗಳಿಗೆ ಒಂದು ಪಾಯಿಂಟ್ ಏಳು ಸೊನ್ನೆ ಲಕ್ಷ ಸಾಲದ ಸೌಲಭ್ಯ, ಸಾಲದ ಭಾಗ್ಯ ಕೊಡೋದಕ್ಕೂ ಕೂಡ ಈಗ ಮುಂದಾಗಿರೋದು. ಎಸ್ಸಿ ಎಸ್ಟಿಗಳಿಗೆ ಈಗ ಪ್ರತಿ ಮನೆಗೆ ಒಂಬತ್ತು ಪಾಯಿಂಟ್ ಐದು ಸೊನ್ನೆ ಲಕ್ಷ ನೆರವು ನೀಡುವ ತೀರ್ಮಾನವನ್ನು ಮಾಡಿದ್ದಾರೆ. ಸಾಮಾನ್ಯ ವರ್ಗಕ್ಕೆ ಪ್ರತಿ ಮನೆಗೆ ಎಂಟು ಲಕ್ಷದ ಎಪ್ಪತ್ತು ಸಾವಿರ ನೆರವು ನೀಡುವ ತೀರ್ಮಾನವನ್ನ ಈ ಸರ್ಕಾರ ಮಾಡಿದೆ. ಆ ಮೂಲಕ ಯಾಕಿಷ್ಟು ಓಲೈಕೆ ಅವ್ರ ಮೇಲೆ ಅನ್ನೋದು ಈಗಿರೋ ಪ್ರಶ್ನೆ. ಕೇರಳದಲ್ಲಿ ಮುಂದೆ ಎಲೆಕ್ಷನ್ ಇದೆಯಲ್ಲ, ಆ ಕಾರಣಕ್ಕೋಸ್ಕರವ, kc venugopal ಹೇಳಿದ್ರು ಅನ್ನೋ ಕಾರಣಕ್ಕೋಸ್ಕರವ, ಅಥವಾ ಅಲ್ಪಸಂಖ್ಯಾತರ ಓಲೈಕೆಗಾಗಿಯ ಏನು ಎತ್ತ ಅನ್ನೋದು ಎಲ್ಲರಿಗೂ ಕೂಡ ಈಗ ಆಶ್ಚರ್ಯ ತಂದಿದೆ, ಎಲ್ಲರಿಗೂ ಕೂಡ ಒಂದು ಪ್ರಶ್ನೆಯಾಗೆ ಉಳಿದಿದೆ. ನಮ್ಮ ಪ್ರತಿನಿಧಿ ಸತ್ತಾರ ಈಗ ನಮ್ಮ ಜೊತೆ ನೇರ ಸಂಪರ್ಕದಲ್ಲಿದ್ದಾರೆ. ಸತ್ತಾರ, ಯಾಕೆ ಈ ಓಲೈಕೆ, ಯಾಕಿಷ್ಟು ಅವರಿಗೆ ಇಷ್ಟೊಂದು ಅವಕಾಶ, ಏನ್ ಮಾಡೋದಕ್ಕೆ ಹೊರಟಿದೆ ಸರ್ಕಾರ? ಹಾಗಾದ್ರೆ ಏನೇನು ಭಾಗ್ಯ ಕರುಣಿಸಿದೆ ಇಲ್ಲಿವರೆಗೂ ಈ ಕೋಗಿಲೆ ಬಡಾವಣೆಗಳ ವಿಚಾರಕ್ಕೆ? ಸತ್ತರ್.
ರಂಜಿತ್, ಡಿಸೆಂಬರ್ ಇಪ್ಪತ್ತರಂದು ಮನೆ ಡೆಮಾಲಿಷನ್ ಮಾಡಿದ ನಂತರ ಎರಡು ದಿನದ ನಂತರ ಯಾವಾಗ ಕೇರಳ ಸಿಎಂ ಪಿನರಾಯಿ ವಿಜಯನ್ ಟ್ವೀಟ್ ಮಾಡಿದಂತಹ ಸಂದರ್ಭದಲ್ಲಿ kc venugopal ಕೂಡ ಒಂದು ಪೋಸ್ಟ್ ಅನ್ನು ಮಾಡ್ತಾರೆ. ಅದಾದ ನಂತರ ಎಲ್ಲೋ ಒಂದು ಕಡೆ ಸರ್ಕಾರ ಅಂದ್ರೆ ಡಿಸೆಂಬರ್ ಇಪ್ಪತ್ತರ ಡೆಮಾಲಿಷನ್ ಮಾಡುವಂತ ಸಂದರ್ಭದಲ್ಲಿ ಇದ್ದಂತಹ ನಿರ್ಧಾರಕ್ಕೂ kc venugopal ಅವರು ಟ್ವೀಟ್ ಮಾಡಿದಂತಹ ನಂತರದ ನಿರ್ಧಾರಕ್ಕೂ ಅಜಗಜಾಂತರ ವ್ಯತ್ಯಾಸ ಕಾಣ್ತಾ ಇದೆ. ಅದರ ಮುಂದುವರೆದ ಭಾಗ ಎಂಬಂತೆ ಇತ್ತೀಚೆಗೆ ಕೇವಲ ಎರಡು ದಿನದ ಹಿಂದೆ ಗೃಹ ಮಂಡಳಿ ಎದುರೊಂದು ಪ್ರೊಟೆಸ್ಟ್ ಆಗುತ್ತೆ. ಪ್ರೊಟೆಸ್ಟ್ ಏನಂದ್ರೆ ಅವರು ಆಕ್ಚುಲಿ ರಾಜೀವ್ ಗಾಂಧಿ ವಸತಿ ನಿಗಮದ ಯೋಜನೆ ಅಡಿ ಅವರು ಫಲಾನುಭವಿಗಳು ದುಡ್ಡನ್ನು ಕೂಡ ಕೊಟ್ಟಿರ್ತಾರೆ, ಅವರಿಗೆ ಫ್ಲಾಟ್ ಕೊಟ್ಟಿರ್ಲಿಲ್ಲ. ಇತ್ತೀಚೆಗೆ ನಿನ್ನೆ ಮತ್ತೆ ಒಂದಿಷ್ಟು ಜನ ಸೇರಿದ ಅವರು ಪ್ರಮುಖ ಕಾರಣ ಏನಂದ್ರೆ ಅವರಿಗೆ ಈ ಹಿಂದಿನ ದರ ಏನಿದೆ, ಈಗ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಜೂನ್ ಅಲ್ಲಿ ದರ ಪರಿಷ್ಕರಣೆ ಆಗಿತ್ತು, ಅದಕ್ಕಿಂತ ಮುಂಚೆ ಅವರು ಅಡ್ವಾನ್ಸ್ ಕೊಟ್ಟಿದ್ರು ಕೂಡ ಈ ಕಾವೇರಿ ನಿಗಮ ಯೋಜನೆ ಅವರಿಗೆ ಮನೆ ಅಲಾಟ್ ಆಗಿರ್ಲಿಲ್ಲ. ಈ ನಿನ್ನೆ ಹೋದಂತ ಸಂದರ್ಭದಲ್ಲಿ ಇತ್ತೀಚಿನ ದರ ಪರಿಷ್ಕರಣೆ ಏನಿದೆ ಅದನ್ನು ಕನ್ಸಿಡರ್ ಮಾಡಿದೆ ಅನ್ನೋ ಆಕ್ರೋಶ ಕೂಡ ವ್ಯಕ್ತಪಡಿಸಿದ್ರು. ಅಂದ್ರೆ ಅವರು ಈ ಹಿಂದೆ ಅಡ್ವಾನ್ಸ್ ಕೊಟ್ಟವರಿಗೂ ಕೂಡ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಜೂನ್ ಮೊದಲಿನ ನಿರ್ಧಾರ ಏನು ದರ ಏನಿದೆ ಅದನ್ನು ಕೂಡ ಅವ್ರು ರೆಡಿ ಇರಲಿಲ್ಲ. ಪರಿಷ್ಕರಣೆ ಆಗಿರುವಂತಹ ಹೆಚ್ಚುವರಿ ಆಗಿರುವಂತಹ ಹದಿಮೂರು ಲಕ್ಷದ ಇಪ್ಪತ್ತು ಸಾವಿರ ದರದ ಆಧಾರದ ಮೇಲೆ ಕೊಡೋಕೆ ಅವರು ಸಹ ಗೃಹ ಮಂಡಳಿ ಮುಂದಾಗಿದೆ ಅನ್ನೋ ಆರೋಪವನ್ನು ಮಾಡಿದ್ರು. ಹಾಗಾದ್ರೆ ಅಡ್ವಾನ್ಸ್ ಕೊಟ್ಟವರಿಗೆ ನೀವು ಈಗಿನ ದರ ಕನ್ಸಿಡರ್ ಮಾಡೋದಾದ್ರೆ ಹಾಗಾದ್ರೆ ಇವರಿಗೆ ಯಾಕೆ ಈ ಹಿಂದಿನ ದರ ಕನ್ಸಿಡರ್ ಮಾಡುತ್ತೆ ಅನ್ನೋ ಪ್ರಶ್ನೆ ಮೂಡುತ್ತೆ. ಕಾವೇರಿ ನಿಗಮ ವಸತಿ ಯೋಜನೆ ಯಾರೇ ಒಬ್ರು ಮನೆಯನ್ನು ಪಡ್ಕೋಬೇಕಾದ್ರೆ ಅದರ ಮೂಲ ದರ ಏನಿದೆ, ಈ ಹಿಂದೆ ಹನ್ನೊಂದು ಲಕ್ಷದ ಇಪ್ಪತ್ತು ಸಾವಿರ ಇತ್ತು, ಅದು ಎರಡ್ ಸಾವಿರದ ಇಪ್ಪತ್ನಾಲ್ಕರ ಜೂನ್ ಅಲ್ಲಿ ಪರಿಷ್ಕರಣೆ ಆಗಿ ಹದಿಮೂರು ಲಕ್ಷದ ಇಪ್ಪತ್ತು ಸಾವಿರ ಆಗಿತ್ತು. ಅಂದ್ರೆ ಕಾವೇರಿ ನಿಗಮ ಎರಡು ಸರ್ಕಾರಕ್ಕೆ ಬರೋದ್ರಿಂದ ಜಿ ಬಿ ಐದು ಲಕ್ಷ ಕೊಡುತ್ತೆ, ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡದವರಾದ್ರೆ ಜಿ ಬಿ ಐದು ಲಕ್ಷ ಕೊಡುತ್ತೆ, ಜೊತೆಗೆ ಕೇಂದ್ರ ಸರ್ಕಾರ ನಾಲ್ಕೂವರೆ ಲಕ್ಷ ಕೊಡುತ್ತೆ, ಉಳಿದವರನ್ನು ಎಸ್ ಸಿ ಎಸ್ ಟಿ ಅವರು ಕೊಡಬೇಕಾಗುತ್ತೆ. ಇನ್ನು ಅಲ್ಪಸಂಖ್ಯಾತರಾದಂತಹ ಸಂದರ್ಭದಲ್ಲಿ ಜಿ ಬಿ ಐದು ಲಕ್ಷ ಕೊಡುತ್ತೆ, ಕೇಂದ್ರ ಸರ್ಕಾರದಿಂದ ಮೂರು ಲಕ್ಷದ ಎಪ್ಪತ್ತು ಸಾವಿರ ಸಿಗುತ್ತೆ, ಉಳಿದ ಹಣವನ್ನು ಯಾರು ಫಲಾನುಭವಿಗಳು ಕೊಡಬೇಕಾಗುತ್ತೆ. ಬಟ್ ಈ ಪ್ರಕರಣದಲ್ಲಿ ಡಿಸೆಂಬರ್ ಇಪ್ಪತ್ತಕ್ಕಾಗಿ ಇರುವಂತಹ ಡೆಮಾಲಿಷನ್ಗೆ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಜೂನ್ ನ ಮೊದಲಿನ ಫ್ಲಾಟ್ ದರವನ್ನು ಯಾಕೆ ನಿರ್ಧಾರ ಮಾಡಿದ್ರು, ಅದರ ಮೇಲೆ ಯಾಕೆ ಹನ್ನೊಂದು ಲಕ್ಷದ ಇಪ್ಪತ್ತು ಸಾವಿರ ಇವರಿಗೆ ಕೊಡ್ತಾ ಇದ್ದಾರೆ, ಎಲ್ಲೊಂದು ಕಡೆ ಓಲೈಕೆ ಮಾಡ್ತಾ ಇದ್ದಾರೆ ಅನ್ನೋ ಪ್ರಶ್ನೆಯನ್ನು ಸಹಜವಾಗಿ ಬಿಜೆಪಿ ಸೇರಿದಂತೆ ಹಲವರು ಮಾಡ್ತಾ ಇದ್ದಾರೆ. ಅತ್ತ ಫಲಾನುಭವಿಗಳಿಗೆ ಯಾರು ಅರ್ಹರೋ ಅವರು ಅಡ್ವಾನ್ಸ್ ಕೊಟ್ಟರು ಕೂಡ ಅವ್ರಿಗೆ ಇತ್ತೀಚಿನ ದರ, ಆದ್ರೆ ಇಲ್ಲಿ ಒತ್ತುವರಿದಾರರಿಗೆ ಯಾಕೆ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಜೂನ್ ನ ಪರಿಷ್ಕರಣೆ ಮೊದಲಿನ ದರವನ್ನು ಯಾಕೆ ಕನ್ಸಿಡರ್ ಮಾಡಿದ್ರು ಅನ್ನೋ ಪ್ರಶ್ನೆಯನ್ನು ಕೂಡ ಇದೀಗ ಬಿಜೆಪಿ ಸೇರಿದಂತೆ ಹಲವರು ಮಾಡಿದ್ದಾರೆ. ಈ ಘೋಷಣೆಯನ್ನು ಖುದ್ದು cm siddaramaiah ಅವರೇ ತಮ್ಮ ಪ್ರೆಸ್ ಮೀಟ್ ಅಲ್ಲಿ ಮಾಡಿರುವುದರಿಂದ ಸಹಜವಾಗಿ ರಾಜಕೀಯ ವಲಯದಲ್ಲೂ ಕೂಡ ಭಾರಿ ಚರ್ಚೆಗೆ ಕಾರಣವಾಗಿದೆ. ರಂಜಿತ್.
ಓಕೆ, thank you ನಿಮ್ಮೆಲ್ಲ ಮಾಹಿತಿಗಾಗಿ ಸತ್ತರ್.